ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋ. ಹಿಂಸೆ ಕೊಡಬಾರ್ದು ಬಂಗಾರಿ. ನಾನು ಬೆಳಗ್ಗೆನೆ ತೋರಿಸ್ದೆ ನಾನು ಈ ಸೈಡ್. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಇವತ್ತು ಬೆಳಗ್ಗೆ ತಿಂಡಿ ನಾನಿಲ್ಲಿ ಅವರೆಕಾಳು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಶೇಂಗಾ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಎರಡನ್ನೂ ಕೂಡ ಹಾಕ್ತಾಯಿದ್ದೀನಿ. ನೋಡೋದಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂತ. ಇದಕ್ಕೆ ಕಡಲೆ ಬೀಜ, ಕಡಲೆಬೇಳೆ ಏನನ್ನೂ ಕೂಡ ಹಾಕ್ತಾಯಿಲ್ಲ. ಮಾಮೂಲಿ ಚಿತ್ರಾನ್ನ ಆದರೆ ಹಾಕ್ತೀವಿ. ನಾನಿಲ್ಲಿ ಅವರೆಕಾಳು ಹಾಕ್ತಾ ಇರೋದ್ರಿಂದ ಅದನ್ನು ಸ್ಕಿಪ್ ಮಾಡಿದ್ದೀನಿ, ಬೇಕಾದರೆ ಹಾಕ್ಕೊಳ್ಬಹುದು. ಒಂದು ನಾಲ್ಕು ಪೀಸಿನಷ್ಟು ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ, ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿ ಬರುತ್ತೆ ಅಂತ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೆ ಅವರೆಕಾಳು ಬೇಯೋದಕ್ಕೂ ಉಪ್ಪು ಹಾಕಿದ್ದೆ, ಹಾಗೆ ಅನ್ನ ಮಾಡ್ಕೊಳ್ಬೇಕಾದ್ರೂ ಕೂಡ ಸ್ವಲ್ಪ ರೈಸ್ಗೂ ಕೂಡ ಉಪ್ಪನ್ನು ಹಾಕಿದ್ದೆ. ಈಗ ಒಗ್ಗರಣೆಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗಿ ಆದಮೇಲೆ ಅದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿಯನ್ನು ಆ್ಯಡ್ ಮಾಡ್ತೀನಿ. ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಬೇಯಿಸಿಟ್ಕೊಂಡಿರುವಂತಹ ಅವರೆಕಾಳು ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಅನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದಂತಹ ಅವರೆಕಾಳು ಚಿತ್ರಾನ್ನ ರೆಡಿ ಆಗುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅವರೆಕಾಳೆಲ್ಲ ಸೀಸನಲ್ಲೂ ಕೂಡ ಸಿಗೋದಿಲ್ಲ, ಹಾಗಾಗಿ ಯಾವಾಗ ಸಿಗುತ್ತೆ ಆವಾಗ ತಿನ್ನಬೇಕು. ನನಗಂತೂ ಫೇವ್ರೇಟ್ ಅವರೆಕಾಳಲ್ಲಿ ಏನೇ ಮಾಡಿದ್ರೂ ಚೆನ್ನಾಗಿರುತ್ತೆ. ತಿಂಡಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಏನೇ ಮಾಡಿದರೂ ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗೆ ನಾನು ಹಿಂದೆ ಒಂದು ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ, ಒಂದೆರಡು ವ್ಲಾಗನ್ನು ಶೇರ್ ಮಾಡಿದ್ದೆ. ನಾನು ಎಲ್ಲ ಕೆಲಸಕ್ಕೂ ಹೇಗೆ ನಿಭಾಯಿಸ್ತೀನಿ, ಟೈಮ್ ಮ್ಯಾನೇಜ್ಮೆಂಟ್ ಯಾವ ರೀತಿಯಾಗಿ ಮಾಡ್ಕೊಳ್ತೀನಿ, ಯೂಟ್ಯೂಬ್ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಹಸುಗಳು ಎಲ್ಲದನ್ನು ಹೇಗೆ ನಿಭಾಯಿಸ್ತೀನಿ ಅಂತ ಒಂದು ವ್ಲಾಗನ್ನು ಶೇರ್ ಮಾಡಿದ್ದೆ. ಅದನ್ನು ಯಾರು ನೋಡಿಲ್ಲ ಅದನ್ನು ಒಮ್ಮೆ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಟೆರೆಸ್ ಮೇಲೆ ಒಂದು ಗಿಡ ಹಾಕಿದ್ದೆ, ತುಂಬ ಗಿಡಗಳನ್ನು ಹಾಕಿದ್ದೀನಿ, ನೋಡಿದ್ದೀರ ನೀವು ಕೂಡ. ಇದು ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ, ಆದರೆ ಹೂ ಸಣ್ಣ ಬಿಡ್ತಾ ಇದೆ. ನೆಲಕ್ಕೆ ಹಾಕಿದರೆ ಇನ್ನೂ ಚೆನ್ನಾಗಿ ಬಿಡುತ್ತೆ ಅಂತ ಅನ್ನಿಸ್ತು. ಇಲ್ಲಿ ಮುಂದೆ ಸ್ವಲ್ಪ ಜಾಗ ಇತ್ತು, ಹಾಗಾಗಿ ಆ ಜಾಗಕ್ಕೆ ಹಾಕ್ತಾ ಇದ್ದೀನಿ. ಇಷ್ಟೆಲ್ಲ ಕೆಲಸ ಮಾಡ್ತೀನಿ ಅಂತ ಅಂದು ನಾನು ವ್ಲಾಗಲ್ಲಿ ತೋರಿಸಿದ ಮೇಲೆ ಕೆಲವೊಂದು ಕ್ವಶನ್ಸ್ ಬರುತ್ತೆ, ನಿಮಗೆ ಸ್ಟ್ರೆಸ್ ಅಂತಲೇ ಅನಿಸೋದಿಲ್ವಾ, ಬೇಜಾರಾಗೋದಿಲ್ವಾ, ಯಾವ ರೀತಿಯಾಗಿ ಸ್ಟ್ರೆಸ್ ಇಲ್ಲದೆ ಎಲ್ಲ ಕೆಲಸನೂ ನಿಭಾಯಿಸ್ತೀರಾ, ನಿಮಗೆ ಬೇಜಾರೇ ಆಗೋದಿಲ್ವಾ ಅಂತ ಕೇಳ್ತೀರಾ. ಹಾಗಾಗಿ ಯಾವ ರೀತಿ ಟಿಪ್ಸನ್ನು ನಾನು ಯೂಸ್ ಮಾಡ್ತೀನಿ ಅಂತ ತಿಳಿಸ್ತೀನಿ.
ನಾನಿಲ್ಲಿ ಶೇಂಗಾ ಚಿಕ್ಕಿ ಮಾಡ್ತಾಯಿದ್ದೀನಿ. ಒಂದು ಬೌಲು ನಾನಿಲ್ಲಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಅಳತೆ ತುಂಬಾ ಮುಖ್ಯವಾಗುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಎಲ್ರಿಗೂ ಗೊತ್ತು ಆರೋಗ್ಯ ಕಡಲೆ ಬೀಜ ಎಷ್ಟು ಒಳ್ಳೆಯದು ಅಂತ. ಹಾಗಾಗಿ ಮಕ್ಕಳು ಡೈರೆಕ್ಟಾಗಿ ಕೊಟ್ಟರೆ ತಿನ್ನೋದಿಲ್ಲ, ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಮಾಡ್ತಾಯಿದ್ದೀನಿ, ನನಗೂ ಕೂಡ ಇದು ಇಷ್ಟ ಆಗುತ್ತೆ. ಹಾಗೆ ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ನಾನಿಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಬೌಲ್ ಆಗುವಷ್ಟು ನೀರನ್ನು ಹಾಕಿ ಸ್ವಲ್ಪ ಅದು ಕರಗೋದಕ್ಕೆ ಇಟ್ಕೊಂಡಿದ್ದೀನಿ, ಅಂದರೆ ಬಿಸಿ ಮಾಡ್ತಾಯಿದ್ದೀನಿ. ಫುಲ್ ಪಾಕ ಥರ ಬರಬೇಕು ಅಂತೆಲ್ಲ ಫಸ್ಟ್ ಫಸ್ಟ್ ಅದನ್ನು ಸೋಸ್ಕೊಳ್ತೀನಿ, ನಂತರ ಪಾಕ ಕಾಯಿಸ್ಕೊಳ್ತೀನಿ. ಅದು ರೆಡಿ ಆಗೋದ್ರೊಳಗೆ ಈ ಕಡೆ ಕಡಲೆ ಬೀಜನ ಹುರ್ಕೊಳ್ತೀನಿ. ಚೆನ್ನಾಗಿ ಹುರಿಬೇಕು, ಅಂದರೆ ಹಸಿ ಥರ ಇರಬಾರ್ದು, ಆದರೆ ಫುಲ್ ಒತ್ತಲೂಬಾರ್ದು, ಮೀಡಿಯಮಾಗಿ ಹುರ್ಕೊಳ್ಬೇಕಾಗುತ್ತೆ. ನೋಡಿ ಈ ರೀತಿ ಕಲರ್ ಚೇಂಜ್ ಆಗಿದೆ. ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡಿದರೆ ಚೆನ್ನಾಗಿ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಅದನ್ನು ಇವಾಗ ಸಿಪ್ಪೆ ಎಲ್ಲ ತೆಕ್ಕೊಳ್ತೀನಿ, ಎರಡು ಹೋಳುಗಳನ್ನಾಗಿ ಮಾಡ್ಕೊಳ್ತೀನಿ. ಡೈರೆಕ್ಟಾಗಿ ಇದೇ ರೀತಿ ಇದನ್ನು ಹಾಕಿ ಚಿಕ್ಕಿ ಮಾಡ್ಬೋದು, ಆದರೆ ಲಡ್ಡುಗೆ ಸ್ವಲ್ಪ ಕಡಿಯೋದಕ್ಕೆ ಕಷ್ಟ ಆಗುತ್ತೆ ಅಂತ ನಾನಿಲ್ಲಿ ಸ್ವಲ್ಪ ತರಿ ತರಿ ಥರ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ನೈಸು ಪೌಡ್ರು ಮಾಡಬಾರ್ದು, ಸ್ವಲ್ಪ ತರಿ ತರಿ ಥರ ಇರಬೇಕು, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ ಈಗ ಎಲ್ಲ ಕಡಲೆ ಬೀಜನೂ ಕೂಡ ಸಿಪ್ಪೆ ತೆಗೆದು ಈ ರೀತಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಎಳ್ಳನ್ನು ಹಾಕ್ತಾಯಿದ್ದೀನಿ, ಬಿಳಿ ಎಳ್ಳು, ಅದನ್ನು ಕೂಡ ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಹುರಿದು ಹಾಕಿರೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಅಗಲವಾಗಿರುವಂತಹ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಬೆಲ್ಲ ಕರಗೋದಕ್ಕೆ ಇಟ್ಕೊಂಡಿದ್ನಲ್ಲ ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ಏನಾದ್ರೂ ಕಲ್ಲು ಅಥವಾ ಧೂಳು ಏನಾದರೂ ಇದ್ದರೆ ಬರುತ್ತೆ ಅಂತ ನಾನು ಯಾವಾಗ ಬೆಲ್ಲ ಯೂಸ್ ಮಾಡೋದಾದ್ರೂ ಕಪ್ಪು ಬೆಲ್ಲನ ಇದೇ ರೀತಿಯಾಗಿ ಮಾಡ್ಕೊಳ್ಳೋದು. ಉಂಡೆ ಬೆಲ್ಲ ಯೂಸ್ ಮಾಡೋದಾದರೆ ಉಂಡೆ ಬೆಲ್ಲದಲ್ಲಿ ಮಣ್ಣಾಗಿರ್ಬೋದು ಆ ಥರ ಏನೂ ಇರೋದಿಲ್ಲ, ಚೆನ್ನಾಗಿರುತ್ತೆ. ಕಪ್ಪು ಬೆಲ್ಲ ಯೂಸ್ ಮಾಡ್ತೀನಿ ಅಂತಂದರೆ ಅದನ್ನು ಸೋಸ್ಕೊಂಡೇ ಮಾಡಬೇಕು, ಕೆಲವೊಂದು ಸಲ ಅದರಲ್ಲಿ ಕಲ್ಲು ಎಲ್ಲ ಇರುತ್ತೆ. ಹಾಗಾಗಿ ಇದನ್ನೀಗ ಚೆನ್ನಾಗಿ ಪಾಕ ತೆಕ್ಕೊಳ್ಬೇಕು, ಚೆನ್ನಾಗಿ ಪಾಕ ಬರಬೇಕು. ಜಾಸ್ತಿ ನೀರು ಹಾಕಿದರೆ ಜಾಸ್ತಿ ಹೊತ್ತು ಕುದಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಮುಕ್ಕಾಲು ಬೌಲಿನಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಹಾಗಾಗಿ ಕಾಲು ಬೌಲು ನೀರು ಹಾಕಿ ಅದನ್ನು ಕರ್ಗೋದಕ್ಕೆ ಇಟ್ಕೊಂಡಿದ್ದೆ. ಬೇಗನೆ ಪಾಕ ಬಂದುಬಿಡುತ್ತೆ, ಯಾಕೆ ಅಂತಂದರೆ ಕಡಿಮೆ ನೀರು ಹಾಕಿರ್ತೀವಲ್ಲ, ಹಾಗಾಗಿ ಜಾಸ್ತಿ ಕುದಿಸ್ಕೊಳ್ಬೇಕಂತೇನೂ ಇಲ್ಲ. ಇದರಲ್ಲಿ ನಾವು ಚಿಕ್ಕಿ ಮಾಡ್ತೀವಿ ಅಂತ ಅಂದರೆ ಚೆನ್ನಾಗಿ ಪಾಕ ಬರಬೇಕು. ಪಾಕ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ಚೆನ್ನಾಗಿ ಬರೋದಿಲ್ಲ, ಅಂದರೆ ಅದು ಪೀಸ್ ಬರಬೇಕಲ್ವ, ಹಾಗಾಗಿ ಪೀಸ್ ಬರೋದಿಲ್ಲ. ಪಾಕ ಯಾವ ರೀತಿಯಾಗಿ ಕಾದಿದೆ ಅಂತ ಕರೆಕ್ಟಾಗಿ ಗೊತ್ತಾಗುತ್ತೆ ಅಂತಲೂ ಕೂಡ ಮುಂದೆ ತೋರಿಸ್ತೀನಿ. ಆ ರೀತಿಯಾಗಿ ಟೇಸ್ಟ್ ಮಾಡಿ ನೀವು ಮಾಡಿದರೆ ಬೇಕಾದರೆ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಫಸ್ಟ್ ಟೈಮ್ ಮಾಡೋರಿಗೆ ಗೊತ್ತಾಗೋದಿಲ್ಲ, ಸಲ ಸಲ ಮಾಡೋರಿಗೆ ಅದ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಬಂದಿದೆಯಾ ಇಲ್ವಾ ಅಂತ. ಇದನ್ನೀಗ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನಮಗೆ ಗೊತ್ತಾಗಬೇಕಂತಂದರೆ ಪಕ್ಕದಲ್ಲಿ ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ನೀರಿಗೆ ಅದನ್ನು ಹಾಕಿದಾಗ ಒಂದು ಹತ್ರ ಬಂದು ಉಂಡೆ ಥರ ಕುತ್ಕೊಳ್ಬೇಕು, ಅದು ನೀರಲ್ಲಿ ಕರಗಬಾರ್ದು. ಉಂಡೆ ಥರ ಕುತ್ಕೊಂಡ್ರೆ ಅದು ಚೆನ್ನಾಗಿ ಕಾದಿದೆ ಅಂತ. ಮಕ್ಕಳಿಗೆ ಆದಷ್ಟು ಹೊರಗಡೆ ಫುಡ್ಡನ್ನು ಕೊಡಬಾರ್ದು, ಮನೆ ಫುಡ್ಡನ್ನೇ ಕೊಡಬೇಕು, ಹೆಲ್ತಿ ಫುಡ್ಡನ್ನೇ ಕೊಡಬೇಕು ಅಂತ ಹೇಳ್ತೀವಿ. ಮನೇಲೂ ಏನೂ ಮಾಡಿಕೊಟ್ಟಿಲ್ಲ ಅಂತಂದರೆ ಖಂಡಿತವಾಗಿಯೂ ಅವರಿಗೂ ಬೋರ್ ಆಗುತ್ತೆ. ಆಚೆ ಕಡೆ ಫುಡ್ಡು ಕೊಡಲ್ಲ, ಹೊರಗಡೆ ಫುಡ್ಡು ಏನೂ ಮಾಡಿಕೊಡಲ್ಲ ಅಂದರೆ ಬೋರ್ ಆಗುತ್ತಲ್ವ, ಹಾಗಾಗಿ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ.
ನೋಡಿ, ಈ ರೀತಿಯಾಗಿ ಒಂದು ಹತ್ರ ಮಾಡಿಕೊಂಡ್ರೆ ಉಂಡೆ ಥರ ಬರುತ್ತೆ. ಅದನ್ನು ಒಂದು ಪ್ಲೇಟ್ ಮೇಲೆ ಹಾಕಿದರೆ ಈ ರೀತಿಯಾಗಿ ಸೌಂಡ್ ಬರಬೇಕು. ಸೌಂಡ್ ಯಾವ ರೀತಿಯಾಗಿ ಬರುತ್ತೆ ಅಂತಲೂ ಕೂಡ ಹಾಕಿದ್ದೀನಿ. ಆವಾಗ ಪರ್ಫೆಕ್ಟಾಗಿ ಆಗಿದೆ ಅಂತ. ಇವಾಗ ನಾವು ಕಡಲೆ ಬೀಜ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಬೇಗನೆ ಮಿಕ್ಸ್ ಆಗಬೇಕು, ಇಲ್ಲ ಅಂತಂದರೆ ಒಂದು ಹತ್ರ ಬೆಲ್ಲದ ಪಾಕ ಹಾಗೇ ಇರುತ್ತೆ, ಒಂದು ಕಡೆ ಪುಡಿ ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಫಸ್ಟಲ್ಲೇ ನಾನಿಲ್ಲಿ ಒಂದು ಪ್ಲೇಟಿಗೆ ತುಪ್ಪನ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಈಗ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಬಹುದು. ಹಾಗೆ ಪ್ಲೇಟ್ಗೆ ತುಪ್ಪ ಇಲ್ಲ ಅಂತಂದರೆ ಎಣ್ಣೆ ಬೇಕಾದ್ರೂ ಅದಕ್ಕೆ ಹಚ್ಚಿ ಇಟ್ಕೊಂಡ್ರೆ ಅದನ್ನು ಹಾಕೋದಕ್ಕೆ ಸರಿ ಹೋಗುತ್ತೆ. ಎಣ್ಣೆ ತುಪ್ಪ ಏನೂ ಹಚ್ಚಿಲ್ಲ ಅಂತಂದರೆ ಪ್ಲೇಟ್ಗೆ ಇಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಹಚ್ಚಿದರೆ ಚೆನ್ನಾಗಿ ಪೀಸ್ ಬರುತ್ತೆ ಅಂತ. ಅದು ಪುಡಿ ಹಾಕಿದ ಮೇಲೆ ಲೋ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅದೇ ತಕ್ಷಣ ಅದನ್ನು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಇಲ್ಲ ಅಂತಂದರೆ ಅಲ್ಲೇ ಗಟ್ಟಿಗಾಗ್ಬಿಡುತ್ತೆ. ಅದು ಬಿಸಿದ್ರಲ್ಲೇ ಹಾಕಿ ಚೆನ್ನಾಗಿ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ಅದನ್ನು ತೊಟ್ಕೊಂಡು ನಂತರ ಪೀಸನ್ನು ಮಾಡ್ಕೊಳ್ಬೇಕಾಗತ್ತೆ. ಆರಿದ ಮೇಲೆ ಅದು ಪೀಸ್ ಮಾಡೋದಕ್ಕೆ ಬರೋದೇ ಇಲ್ಲ. ಇವಾಗ ನೋಡಿ, ಈ ಥರ ನಾನು ಮಾಡಿಕೊಂಡು ನಾನಿಲ್ಲಿ ಚಾಕಿಗೆ ಸ್ವಲ್ಪ ತುಪ್ಪನ ಹಚ್ಕೊಂಡು ನಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಇಡ್ತೀನಿ. ತಣ್ಣಗಾದ್ಮೇಲೆ ನೋಡಿ ಚೆನ್ನಾಗಿ ಪೀಸ್ ಬರುತ್ತೆ. ಕಡಲೆ ಬೀಜ ಅದೇ ಥರ ಹಾಕಿ ಮಾಡಿದರೆ ಆ ಕಲರ್ ಬರುತ್ತೆ, ಪುಡಿ ಮಾಡಿದರೆ ಈ ಕಲರ್ ಬರುತ್ತೆ.
ನಾನು ಬೆಳಗ್ಗೆನೇ ತೋರಿಸ್ದೆ ನಾನು ಈ ಸೈಡ್ಗೆ ಗಿಡ ಹಾಕಿದ್ದೀನಿ ಅಂತ. ಟೆರೆಸ್ ಮೇಲಿತ್ತು ಗಿಡ, ತುಂಬ ಚೆನ್ನಾಗಿ ಹೂ ಬಿಡ್ತಾಯಿತ್ತು. ನೆಲದಲ್ಲಿದ್ದರೆ ಇನ್ನೂ ಚೆನ್ನಾಗಿ ಬಿಡುತ್ತೆ ಅಂತ ಹಾಕಿದ್ದೀನಿ. ಈಗ ನಿತ್ಯ ಸ್ಕೂಲಿಂದ ಬಂದಿರೋದು, ಬಂದಿನ್ನೂ ನೋಡಿಲ್ಲ. ಫಸ್ಟ್ ರಿಯಾಕ್ಷನ್ ಹೆಂಗಿರುತ್ತೆ ಕೇಳೋಣ. ಅವಳಿಗೆ ಈ ಥರ ಎಲ್ಲ ಏನಾದರೂ ಸ್ವಲ್ಪ ಚೇಂಜ್ ಮಾಡಿದ್ರು ಸಾಕು, ಸಿಕ್ಕಾಪಟ್ಟೆ ಖುಷಿ ಪಡ್ತಾಳೆ. ನೋಡೋಣ ಏನು ಹೇಳ್ತಾಳೆ ಅಂತ. ನಿತ್ಯ ಬೈಲಿ, ಇಲ್ಲಿ ನೋಡು ಏನಾದರೂ ಚೇಂಜ್ ಆಗಿದೆಯಾ ಅಂತ.
ಇದು ಮೇಲೆ ಇತ್ತು ಗಿಡ.
ಮೇಲಿತ್ತಾ?
ಹ್ಮ್, ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ? ಈಗ ಇಷ್ಟ ಆಯ್ತಾ ಇಲ್ವಾ?
ಚೆನ್ನಾಗಿದೆ. ಇಷ್ಟ ಆಯ್ತು.
ಇದು ಹೂ ಚೆನ್ನಾಗಿ ಬಿಡುತ್ತೆ, ದಪ್ಪ ಬಿಡುತ್ತೆ.
ಹ್ಮ್,
ನೆಲದಲ್ಲಿದ್ದರೆ ಇನ್ನೂ ಚೆನ್ನಾಗಿ ಬಿಡುತ್ತೆ ಅಂತ. ಇಲ್ಲಿ ಜಾಗ ಇತ್ತಲ್ಲ, ಇಲ್ಲೊಂದು ಚಿಗುರಿದೆ, ಅದು ದೊಡ್ಡದಾಗ್ತಾ ಇಲ್ಲ.
ಜಾಸ್ತಿ ಹಾಕ್ಲಾ? ಹಾ,
ಅದನ್ನ ಹಾಕಿಲ್ಲ ಒಂದು ಆರು ತಿಂಗಳು ಮೇಲಾಗಿದೆ.
ಇದಕ್ಕಿಂತ ಮುಂಚೆ ಹಾಕಿದಲ್ವಾ?
ಒಂದು ಆರು ತಿಂಗಳಕ್ಕಿಂತನೂ ಜಾಸ್ತಿ ಆಯ್ತದು. ಇಷ್ಟ ಆಯ್ತಾ ಮಗನೇ?
ಚೆನ್ನಾಗಿದೆ.
ನಾನು ಲಡ್ಡು ಹಾಕಿದ್ದು ಇದನ್ನು.
ನೀನು ಹಾಕ್ತೇನೋ?
ಹ್ಞೂ, ನನ್ನ ಮಗಳು ನನ್ನ ಜೊತೆ ಕುತ್ಕೊಂಡು ಹಾಕಿದ್ಲು.
ಹ್ಮ್, ಚೆನ್ನಾಗಿದೆ
ನೀರೆಲ್ಲ ಹಾಕೊಟ್ಲು ಗೊತ್ತಾ? ಮಗ್ ಮುಟ್ಬೇಡ, ಮಗ್ ಬೀಳುತ್ತೆ.
ಚೆನ್ನಾಗಿದೆ.
ನಿದ್ದೆ ಆಯ್ತಾ ಮಗನೇ?
ಹ್ಮ್,
ಆಯ್ತಾ? ಜಾಗ ಇಲ್ಲ ಅಲ್ಲಿ ಬರೋಕ್ಕೆ. ಜಾಗ ಮಾಡ್ಕೊಂತೀಯಾ? ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಲಡ್ಡು ಓಡಾಡೋಕ್ಕೆ ಅಂತ ಜಾಗ ಮಾಡ್ಕೊಂಡಿದ್ಲು. ಅವೆರಡು ಪೀಸ್ ಹಿಡ್ಕೊಂಡು ಇಲ್ಲಿ ಎರಡು ಹೆಜ್ಜೆ ಹಿಡ್ಕೊಂಡು ಹೋಗೋಳು. ಈಗೇನು ಮಾಡ್ತೀಯ? ಅಲ್ಲಿ ಗಿಡ ಬಂತು.
ಈಗ ಏನ್ ಮಾಡ್ತಾರೆ ಅಂದ್ರೆ, ಇದೊಂಚೂರು ಹಿಂಗ್ ದೂರಕ್ಕೆ ಇಡ್ತಾರೆ, ಇದೊಂಚೂರು ಹಿಂಗ್ ಇಡ್ತಾರೆ, ಹಿಂಗ್ ಮಾಡಿ,
ಹ್ಞೂ, ಅದು ಉಲ್ಟ್ಕೊಂಡ್ರೆ ಬಿದ್ದೋಗ್ತೀರಾ.
ಪ್ರತಿದಿನ ಈಗಂತೂ ಮಿಸ್ ಆಗೋದೇ ಇಲ್ಲ ನಾಯಿಗಳನ್ನು ಆಟ ಆಡಿಸೋದು. ಅವ್ರನ್ನ ಆಟ ಆಡಿಸ್ಕೊಳೋದ್ರಲ್ಲೇ ತುಂಬ ಟೈಮ್ ಹೋಗುತ್ತೆ ಅಂತಲೇ ಹೇಳ್ಬೋದು. ಅವರಷ್ಟು ಖುಷಿ ಪಡ್ತಾರೆ ಅಕ್ಕ ತಂಗಿ ಇಬ್ಬರೂ ಕೂಡ. ಬೆಳಗ್ಗೆಯಿಂದ ಸಂಜೆವರೆಗೂ ನಾವಿಲ್ಲಿ ಕೆಲಸ ಮಾಡ್ತೀವಿ ಅಂತಂದರೆ ಕೆಲಸ ಮಾಡ್ತಾ ಮಾಡ್ತಾ ಬೋರ್ ಆಗುತ್ತೆ. ಹಾಗಾಗಿ ಮಧ್ಯೆ ಮಧ್ಯೆ ನಮಗಿಷ್ಟವಾಗುವಂತಹ ಕೆಲಸ ಕೂಡ ಮಾಡಬೇಕು, ಆವಾಗ ಬೋರ್ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಗಿಡಗಳಿಗೆ ನೀರು ಹಾಕೋದಾಗಿರ್ಬೋದು, ಗೊಬ್ಬರ ಹಾಕೋದು, ಕಳೆ ಕೀಳೋದು, ಅವನ್ನ ಮೇಂಟೈನ್ ಮಾಡೋದಾಗಿರ್ಬೋದು, ಈ ರೀತಿ ಏನಾದರೂ ಸ್ವಲ್ಪ ಚೇಂಜ್ ಮಾಡೋದಾಗಿರ್ಬೋದು ಮಾಡ್ತಾ ಇರ್ತೀನಿ. ಆವಾಗ ಬೋರ್ ಆಗೋದಿಲ್ಲ. ಮಧ್ಯೆ ಮಧ್ಯೆ ಮಕ್ಕಳು ಆಟ ಆಡ್ತಾ ಇರೋದನ್ನು ನೋಡಿದ್ರೂ ಕೂಡ ಸ್ವಲ್ಪ ಖುಷಿ ಬರುತ್ತೆ, ಬೋರ್ ಆಗೋದಿಲ್ಲ. ಪ್ರತಿದಿನ ಅದೇ ಕೆಲಸ ಇರುತ್ತೆ. ಬೆಳಗ್ಗೆ ಎದ್ದು ಮನೆ ಕ್ಲೀನ್ ಮಾಡು, ಅಡುಗೆ ತಿಂಡಿ ಮಾಡು, ಪಾತ್ರೆ ತೊಳಿ, ಮಕ್ಕಳನ್ನ ನೋಡ್ಕೊ, ನೆಲ ಒರೆಸು, ಕಸ ಗುಡಿಸು, ಹಸುಗಳನ್ನು ನೋಡ್ಕೊ, ಇದೇ ಕೆಲಸ ಆಗಿರುತ್ತೆ. ಪ್ರತಿದಿನ ಅದೇ ರೊಟೀನು. ಎಲ್ ಒಂದು ನೈಂಟಿ ಫೈವ್ ಪರ್ಸೆಂಟ್ ಸೇಮ್ ಕೆಲಸಗಳಿರುತ್ತೆ, ಒಂದು ಫೈವ್ ಪರ್ಸೆಂಟ್ ಚೇಂಜ್ ಆಗಬಹುದು ಅಷ್ಟೇ. ಪ್ರತಿದಿನ ಅದೇ ಕೆಲಸ ಮಾಡಿ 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 ಬೋರ್ ಅನ್ನಿಸ್ತಾ ಇರುತ್ತೆ. ಪ್ರತಿಯೊಬ್ಬ ಆ ಗೃಹಿಣಿಗೂ ಕೂಡ ಹೀಗೆ ಅನಿಸುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕೆಂತಂದರೆ ದಿನ ಇದ್ದರೆ ಅದೇ ಕೆಲಸ ಮಾಡಬೇಕು, ಅದೇ ಅಡುಗೆ ತಿಂಡಿ ಬೋರ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ ಸಾಂಗ್ ಕೇಳ್ಕೊಂಡು ಕೆಲಸ ಮಾಡೋದ್ರಿಂದನೂ ಕೂಡ ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ, ಸ್ಟ್ರೆಸ್ ಫ್ರೀ ಅಂತ ಅನಿಸುತ್ತೆ, ಬೇಜಾರು ಕೂಡ ಆಗೋದಿಲ್ಲ. ನಾನು ಬೆಳಗ್ಗೆ ಎದ್ದಾಗ ಒಂದರಿಂದ ಒಂದೂವರೆ ಗಂಟೆ ದೇವ್ರ ಸಾಂಗ್ಗಳನ್ನು ಹಾಕ್ತೀನಿ. ಆ ಟಿ ವಿಲಿ ಅವ್ರು ಏನೇ ನೋಡ್ಕೊಳ್ತಾ ಇರಲಿ, ನಾನು ನನ್ನ ಪಾಡಿಗೆ ಕೆಲಸ ಮಾಡಬೇಕಾದ್ರೆ ದೇವ್ರ ಸಾಂಗನ್ನು ಹಾಕ್ಕೊಂಡು ಕೆಲಸ ಮಾಡ್ತಾಯಿರ್ತೀನಿ. ಆವಾಗಲೂ ಕೂಡ ನನಗೆ ಬೇಜಾರು ಅಂತ ಅನಿಸೋದಿಲ್ಲ. ನಂತರ ಒಂದು ಒಂದೂವರೆ ಗಂಟೆ ಆದಮೇಲೆ ನನಗೆ ಇಷ್ಟವಾದಂತಹ ಸಾಂಗ್ಗಳನ್ನು ಹಾಕ್ತೀನಿ. ನನಗೆ ರಾಜೇಶ್ ಕೃಷ್ಣ ಸರ್ ಮತ್ತು ವಾಸುಕಿ ವೈಭವ್ ಸರ್ ಅವ್ರದ್ದು ಸಾಂಗ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರು ಹಾಡಿರುವಂತಹ ಹಾಡುಗಳನ್ನು ಎಷ್ಟು ಸಲ ಕೇಳಿದ್ರೂ ಕೇಳಬೇಕು ಅಂತ ಅನಿಸುತ್ತೆ. ಅವರು ಕೆಲಸ ಮಾಡಬೇಕಾದ್ರೆ ಅವ್ರ ಸಾಂಗ್ಗಳನ್ನು ಕೇಳ್ತಾ ಕೆಲಸ ಮಾಡ್ತೀನಿ. ಹಾಗೆ ಫ್ರೀಯಾಗಿ ಟಿ ವಿ ನೋಡ್ತಾ ಕೂತಾಗ್ಲೂ ಕೂಡ ನನ್ನ ಕೆಲಸಗಳನ್ನು ಮುಗಿಸ್ಕೊಳ್ತೀನಿ. ಟಿ ವಿ ನೋಡ್ದಂಗೂ ಕೂಡ ಆಗುತ್ತೆ, ಕೆಲಸ ಕೂಡ ಆಗುತ್ತೆ. ಗೃಹಿಣಿ ಅಂತ ಅಂದರೆ ಬರೀ ಮನೆ ನೋಡ್ಕೊಳ್ಳೋದು, ಮಕ್ಕಳು ನೋಡ್ಕೊಳ್ಳೋದು ಅಷ್ಟು ಮಾತ್ರ ಅಲ್ಲ, ನಮಗೂ ಕೂಡ ನಮ್ಮದೇ ಆದಂತಹ ಟೈಮ್ ಬೇಕು. ಹಾಗಾಗಿ ನಮ್ಮ ಫ್ರೀ ಟೈಮಲ್ಲಿ ನಮಗೆ ಇಷ್ಟವಾದಂತಹ ಕೆಲಸವನ್ನು ಮಾಡ್ಕೊಳ್ಳೋದು ಅಂದರೆ ಮ್ಯಾಟ್ ಹಾಕೋದಾಗಿರ್ಬೋದು, ಟಿ ವಿ ನೋಡೋದಾಗಿರ್ಬೋದು, ಸೆಲ್ಫ್ ಕೇರ್ ಆಗಿರ್ಬೋದು, ಸಾಂಗ್ ಕೇಳೋದು, ಡ್ರಾಯಿಂಗ್ ಮಾಡೋದು, ಬುಕ್ಸ್ ಓದೋದು, ಸ್ಟೋರಿ ಓದೋದು, ಈ ರೀತಿಯಾಗಿ ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಇರುತ್ತೆ. ಆ ಟೈಮಲ್ಲೂ ಕೂಡ ನಮಗೆ ಇಷ್ಟವಾದಂತಹ ಕೆಲಸ ಮಾಡಿದ್ರೂ ಕೂಡ ಬೋರ್ ಆಗೋದಿಲ್ಲ. ಹಾಗೆ ನಮಗೆ ಬೇಜಾರಾಗ್ತಾ ಇದೆ ಅಂತ ಅಂದರೆ ಹ್ಯಾಪಿ ಪ್ಲೇಸ್ಗೆ ವಿಸಿಟ್ ಮಾಡೋದು, ನಮಗೆ ಯಾವ ಪ್ಲೇಸ್ಗೆ ಹೋದರೆ ಇಷ್ಟ ಆಗುತ್ತೆ ಅಂಥ ಪ್ಲೇಸ್ಗಳಿಗೆ ಹೋಗಿ ಬಂದ್ರೂ ಕೂಡ ಸ್ಟ್ರೆಸ್ ಅಂತ ಅನಿಸೋದಿಲ್ಲ. ನನಗೆ ರಾಯರ ಮಠಕ್ಕೆ ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ ರೀತಿ ನಿಮಗೆ ಯಾವ ಪ್ಲೇಸ್ಗೆ ಹೋಗೋದಕ್ಕೆ ಇಷ್ಟ ಹೋಗ್ಬೋದು. ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಸೆಲೆಬ್ರೇಟ್ ಮಾಡಬೇಕು. ಮನೇಲೇ ಇರ್ತೀವಿ ಅಂತಂದರೆ ಪ್ರತಿದಿನವೂ ದೊಡ್ಡ ದೊಡ್ಡ ವಿಷಯ ಏನಿರೋದಿಲ್ಲ, ಸಣ್ಣ ಸಣ್ಣ ಪುಟ್ಟ ವಿಷಯಗಳನ್ನು ಸೆಲೆಬ್ರೇಟ್ ಮಾಡಬೇಕು. ಆದರೆ ನಾವು ಇವಾಗ ಸೆಲೆಬ್ರೇಟ್ ಮಾಡೋದು ಮುಂದೆ ಅದು ನಮಗೆ ಬರ್ಡನ್ನಾಗಿ ಕನ್ವರ್ಟ್ ಆಗಬಾರ್ದು. ಈ ಟೈಮ್ಗಾಗಿರ್ಬೋದು ಇವತ್ತಿನ ಮಟ್ಟಿಗೆ ಖುಷಿಯನ್ನು ಪಡಬೇಕು. ಇವತ್ತಿನ ಖುಷಿ ನಾಳೆಗೆ ಹೊರೆ ಆಗಬಾರ್ದು. ಯಾವಾಗ ಯಾರು ಹೆಂಗೆ ಹೋಗ್ತಾರೆ ಅಂತ ಗೊತ್ತಾಗೋದಿಲ್ಲ. ಇರೋವರೆಗೂ ಹ್ಯಾಪಿಯಾಗಿ ಖುಷಿ ಖುಷಿಯಾಗಿರೋದು. ಇವಾಗ ನಾನಿಲ್ಲಿ ಅಕ್ಕಿ ಮಾಡ್ಕೊಳ್ಬೇಕಿತ್ತು, ಅಕ್ಕಿ ಮಾಡ್ಕೊಂಡಾಯಿತು. ಅಡುಗೆ ಮಾಡ್ತಾಯಿದ್ದೀನಿ. ಕಿಚಡಿ ಮಾಡಿ ತರಕಾರಿ ಸಾಂಬಾರು, ಚಿಲ್ಕೋರೆ ಬೇಳೆ ತರಕಾರಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಜೊತೆಗೆ ಮುದ್ದೆ. ಮೂರು ರೆಸಿಪಿ ನಾನು ಶೇರ್ ಮಾಡಿದ್ದೀನಿ. ಹಾಗಾಗಿ ಮತ್ತೆ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಏನು ತೋರಿಸ್ಲಿಲ್ಲ, ರಿಪೀಟ್ ಆಗುತ್ತೆ ಅಂತ.
ಸುಮ್ಮನೆ ಕೂತಿದ್ರೇ ನೆಗೆಟಿವ್ ಆಗಿ ಏನಾದರೂ ಯೋಚನೆ ಬರ್ತಾ ಇರುತ್ತೆ. ಆದಷ್ಟು ಬ್ಯುಸಿ ಆಗಿದ್ದರೆ ಆ ಥರ ಯೋಚನೆಗಳು ತಲೆಗೆ ಬರೋದಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಆಗಿರುವಂತಹ ವಿಚಾರಗಳನ್ನು ಅಲ್ಲಿಗೆ ಬಿಡಬೇಕು. ಅದನ್ನು ಜಾಸ್ತಿ ಯೋಚನೆ ಮಾಡ್ತಾ ಇದ್ರೂ ಕೂಡ ಸ್ಟ್ರೆಸ್ ಅಂತ ಅನಿಸುತ್ತೆ. ನನಗೆ ಕೆಲವೊಂದು ಪಾಯಿಂಟ್ಸನ್ನು ನಾನು ಅಳವಡಿಸ್ಕೊಂಡಿದ್ದೀನಿ, ನನಗೆ ಅದರಿಂದ ಹೆಲ್ಪ್ ಆಗಿದೆ. ಇನ್ನೂ ಕೆಲವೊಂದಿತ್ತು, ಅಷ್ಟರಲ್ಲಿ ವ್ಲಾಗ್ ಮುಗಿತಾ ಬಂತು. ಈ ವ್ಲಾಗ್ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.